ಚಾನಲ್ ಸ್ಟಾರ್ಟ್ ಮಾಡಿ ಇಷ್ಟು ದಿನ ಆದರೂ ವಾಚ್ ಅವರ್ ಕಂಪ್ಲೀಟ್ ಆಗ್ತಾ ಇಲ್ವಾ, ಸಬ್ಸ್ಕ್ರೈಬರ್ ಕೂಡ ಜಾಸ್ತಿ ಆಗ್ತಿಲ್ವಾ ಅಂದರೆ ಈ ಒಂದು ಆಪ್ಷನ್ನ ಕ್ರಿಯೇಟ್ ಮಾಡಿ ನಿಮ್ಮ ಒಂದು ಚಾನಲಲ್ಲಿ ಆದಷ್ಟು ಬೇಗ ವಾಚ್ ಅವರ್ ಆಗಿ ಸಬ್ಸ್ಕ್ರೈಬರ್ ಕೂಡ ಇನ್ಕ್ರೀಸ್ ಆಗುತ್ತೆ. ನಾನು ಕೂಡ ಮೊದಲಿಗೆ ನನ್ನ ಒಂದು ಚಾನಲಲ್ಲಿ ತುಂಬಾ ಕಮ್ಮಿ ಇತ್ತು. ಸೊ ಈ ಒಂದು ಆಪ್ಷನ್ ಕ್ರಿಯೇಟ್ ಮಾಡಿದ ನಂತರ ಸೊ ಮೂರು ತಿಂಗಳು ಒಳಗೇ ನನ್ನ ಒಂದು ಚಾನಲ್ ಮಾನಿಟೈಸ್. ಸೊ ಅದು ಹೇಗೆ ಅನ್ನೋದ್ರ ಬಗ್ಗೆ ಇವತ್ತಿನೊಂದು ವೀಡಿಯೋದಲ್ಲಿ ಕಂಪ್ಲೀಟಾಗಿ ಡೀಟೇಲಾಗಿ ಹೇಳಿದ್ದೀನಿ. ಸೊ ಏನು ಕ್ರಿಯೇಟ್ ಮಾಡಬೇಕು, ಯಾವ ಆಪ್ಷನ್ನ ಕ್ರಿಯೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ವೀಡಿಯೋದಲ್ಲಿ ತಿಳಿಸ್ತಾ ಹೋಗಿದ್ದೀನಿ. ಸೊ ಪ್ಲೀಸ್ ಎಲ್ಲರೂ ಕೊನೆವರೆಗೂ ವೀಡಿಯೋನ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಯ್ ಎಲ್ಲ ನಮಸ್ತೆ, welcome back to my Suma lifestyle and makeover YouTube channel. ಇವತ್ತು ನಿಮ್ಮ ಚಾನಲಲ್ಲಿ ಇವತ್ತಿನಿಂದ ವಾಚ್ ಅವರ್ ಆಗಿ ಸಬ್ಸ್ಕ್ರೈಬರು ಆದಷ್ಟು ಬೇಗ ಇನ್ಕ್ರೀಸ್ ಆಗಬೇಕು ಅಂತ ಹೇಳಿದ್ರೆ ಈ ಒಂದು ಆಪ್ಷನ್ನ ಕ್ರಿಯೇಟ್ ಮಾಡಿ. ಸೊ ಬೇಗನೆ ನಿಮ್ಮ ಚಾನಲ್ಗೆ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗುತ್ತೆ, ಹಾಗೆಯೇ ಸಬ್ಸ್ಕ್ರೈಬರ್ ಕೂಡ ಇನ್ಕ್ರೀಸ್ ಆಗುತ್ತೆ. ಸೊ ಅದು ಹೇಗೆ ಏನು ಮಾಡಬೇಕು ಅನ್ನೋದು ಇವತ್ತಿನ ಒಂದು ವೀಡಿಯೋದಲ್ಲಿ ನೋಡೋಣ. ಸೊ ಯೂಟ್ಯೂಬ್ ಏನೋ ಸ್ಟಾರ್ಟ್ ಮಾಡಿರ್ತೀವಿ, ಸೊ ಬೇಗನೆ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು, ಹಾಗೆಯೇ ಸಬ್ಸ್ಕ್ರೈಬರ್ ಕೂಡ ಇನ್ಕ್ರೀಸ್ ಆಗಬೇಕು ಅಂತ ಹೇಳಿದ್ರೆ ವೀಡಿಯೋಸ್ ನೋಡ್ತಾ ಇದ್ದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ಎಲ್ಲ ನೋಟಿಫಿಕೇಷನ್ ಕೂಡ ನಿಮ್ಮ ಒಂದು ಚಾನಲಲ್ಲಿ ಸೊ ಮೊದಲನೇದಾಗಿ ಬರುತ್ತೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ವಾಚ್ ಅವರ್ ಕಂಪ್ಲೀಟ್ ಆಗಬೇಕು ಅಂತ ಹೇಳಿದ್ರೆ ಫೋರ್ ತೌಸಂಡ್ ವಾಚ್ ಅವರ್ ಆಗಬೇಕು, ಸಬ್ಸ್ಕ್ರೈಬರ್ಗೆ ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿ ಆಗಿರಬೇಕು. ಸೊ ಹಾಗಿದ್ದರೆ ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ಕೋಬೇಕು. ಸೊ ಒಂದು ಎರಡರಿಂದ ಒಂದು ಮೂರು ತಿಂಗಳ ಒಳಗೇ ನಿಮ್ಮ ಒಂದು ಚಾನಲಲ್ಲಿ ಸಬ್ಸ್ಕ್ರೈಬರ್ ಮತ್ತು ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಸೊ ಅದು ಹೇಗೆ ಏನು ಮಾಡಬೇಕು ಅನ್ನೋದು ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. So welcome back to my YouTube channel. ಮೊದಲನೇದಾಗಿ ನಿಮ್ಮ ಒಂದು ಚಾನಲ್ನ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡಿಕೊಂಡು ಇಲ್ಲಿ ವ್ಯೂ ಚಾನಲ್ ಇದೆಯಲ್ಲ ಅಲ್ಲಿ ಹೋಗಿ. ಸೊ ನನ್ನದೇ ಆದಂಥ ಒಂದು ಚಾನಲ್ನ ಓಪನ್ ಮಾಡಿ ತೋರಿಸ್ತಿದ್ದೀನಿ. ಅಲ್ಲಿ ಪ್ಲೇಲಿಸ್ಟ್ ಆಲ್ರೆಡಿ ಕ್ರಿಯೇಟ್ ಮಾಡಿದ್ದೀನಿ. ಸೊ ನೋಡಿ, ಈ ರೀತಿಯಾಗಿ ಪ್ಲೇಲಿಸ್ಟು ಕ್ರಿಯೇಟ್ ಮಾಡ್ಕೋಬೇಕು. ಸೊ ಇವಾಗ ವೀಡಿಯೋಸ್ ಮೇಲೆ ಹೋಗೋಣ. ವೀಡಿಯೋಸ್ ಮೇಲೆ ಹೋಗ್ಬಿಟ್ಟು ಸೊ ಇಲ್ಲಿ ವಿಡಿಯೋ ಪಕ್ಕದಲ್ಲಿ ತ್ರೀ ಡಾಟ್ ಇದೆಯಲ್ಲ, ಸೊ ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಸೇವ್ ಟು ಪ್ಲೇಲಿಸ್ಟ್ ಅಂತ ಇದೆ, ಸೊ ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಇಲ್ಲಿ ನ್ಯೂ ಪ್ಲೇಲಿಸ್ಟ್ ಅಂತ ಇದೆ ಪ್ಲಸ್ ಐಕಾನ್ ಮೇಲೆ, ಸೊ ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ನಂತರ ಇಲ್ಲಿ ನೀವು ನಿಮ್ಮ ಒಂದು ಟೈಟಲ್ ಏನು ಕೊಡಬೇಕು, ಸೊ ಆ ಒಂದು ಪ್ಲೇಲಿಸ್ಟಿಗೆ ಏನು ಟೈಟಲ್ ಇಡಬೇಕು ಅನ್ನೋದು ಇಲ್ಲಿ ತೋರಿಸ್ತಾ ಇದೆ. ನಾನಿಲ್ಲಿ ಈ ನನ್ನ ಒಂದು ಚಾನಲಲ್ಲಿ ಸಿಂಗಿಂಗ್ ಆಗಿರ್ಬೋದು, ಹಾಡಾಗಿರ್ಬೋದು, ಹಾಗೆಯೇ ಕುಕ್ಕಿಂಗ್ ವೀಡಿಯೋಸ್ ಆಗಿರ್ಬೋದು, ಸೊ ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಸೊ ಈ ರೀತಿಯಾಗಿ ಹಾಕಿದ್ದೀನಿ. ಸೊ ಹಾಗಾಗಿ ಇವಾಗ ಸಿಂಗಿಂಗ್ ವಿತ್ ಸುಮಾ ಅಂತೇಳಿ ಹಾಕ್ತೀನಿ. So singing with Suma.
ಸೊ ಕ್ರಿಯೇಟ್ ಮಾಡಿ ಇಲ್ಲಿ ಡನ್ ಅಂತ ಹಾಕಿ. ಸೊ ಅದು ಕ್ರಿಯೇಟ್ ಆಯಿತು. ಸೊ ಪ್ಲೇಲಿಸ್ಟು ನೇಮು ಕ್ರಿಯೇಟ್ ಆಯಿತು. ಇವಾಗ ಆ ಒಂದು ಪ್ಲೇಲಿಸ್ಟಿಗೆ ನಮ್ಮ ಒಂದು ವೀಡಿಯೋಸ್ನ ಸೇರಿಸೋದು ಹೇಗೆ ಅನ್ನೋದ್ರ ಬಗ್ಗೆ ನೋಡೋಣ. ಸೊ ಇವಾಗ ವೀಡಿಯೋಸ್ನ ಓಪನ್ ಮಾಡಿದ್ದೀನಿ. ಸೊ ಪಕ್ಕದಲ್ಲಿ ತ್ರೀ ಡಾಟ್ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. So save to playlist. So ಇಲ್ಲಿ ಆಪ್ಷನ್ ತೋರಿಸುತ್ತೆ. ಸೊ ಇವಾಗಷ್ಟೇ ಕ್ರಿಯೇಟ್ ಮಾಡಿದ್ವಲ್ವ ಸಿಂಗಿಂಗ್ ವಿತ್ ಸುಮಾ, ಸೊ ಅದಿದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಡನ್ ಅಂತ ಕೊಟ್ಟರೆ ಸೊ ಕ್ರಿಯೇಟ್ ಆಯಿತು. ಸೊ ಇಷ್ಟೇ ಆರಾಮಾಗಿ ನಾವು ಪ್ಲೇಲಿಸ್ಟ್ನ ಕ್ರಿಯೇಟ್ ಮಾಡ್ಕೋಬೋದು. ಸೊ ನೋಡಿದ್ರಲ್ವ ಹೇಗೆ ಪ್ಲೇಲಿಸ್ಟ್ನ ಕ್ರಿಯೇಟ್ ಮಾಡೋದು ಅಂತ ಹೇಳಿ. ಸೊ ನನ್ನ ಒಂದು ಚಾನಲ್ನಲ್ಲಿ ಮೊದಲಿಗೆ ಪ್ಲೇಲಿಸ್ಟ್ ಕ್ರಿಯೇಟ್ ಮಾಡುವಾಗ ಮೊದಲಿಗೆ ತುಂಬಾ ಕಮ್ಮಿ ಇತ್ತು. ಸೊ ಪ್ಲೇಲಿಸ್ಟ್ ಕ್ರಿಯೇಟ್ ಮಾಡಿದ ನಂತರ ವಾಚ್ ಅವರು ತನಗೆ ತಾನೇ ಗ್ರೋ ಆಗ್ತಾ ಬಂತು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಕೂಡ ನಿಮ್ಮ ಒಂದು ಚಾನಲಲ್ಲಿ ಪ್ಲೇಲಿಸ್ಟ್ನ ಕ್ರಿಯೇಟ್ ಮಾಡಿ. ಸೊ ಆದಷ್ಟು ಬೇಗ ನಿಮ್ಮ ಒಂದು ಚಾನಲ್ಗೆ ವಾಚ್ ಅವರ್ ಆಗಿ SUBSCRIBER ಕೂಡ ಇನ್ಕ್ರೀಸ್ ಮಾಡ್ಕೊಳ್ಳಿ. ಸೊ ಕಂಪ್ಲೀಟ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಚಾನಲ್ ಮಾನಿಟೈಸ್ ಕೂಡ ಬೇಗನೆ ಆಗುತ್ತೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೊಂದಷ್ಟು ಕ್ರಿಯೇಟಿವ್ ಒಂದಿಗೆ, ಮತ್ತೊಂದಷ್ಟು ವ್ಲಾಗ್ ಒಂದಿಗೆ ಮತ್ತೆ ಖಂಡಿತ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್.